ಕುಡ್ಲಂಡಲ್ಲಿ ಹೊಡಿತೀನಿ ಮಗನೇ, ಧೈರ್ಯ ಇದ್ರೆ ಕೇಳೋಗು ನಿಮ್ಮ ಅಪ್ಪನ್ನೇ.
ಒಂದೇ ಒಂದು ಡೈಲಾಗ್ ಪ್ಲೀಸ್ ನಮ್ಗೋಸ್ಕರ.
ಕೆಲವು ಹುಡುಗಿರು ರೇಂಜ್ ನೋಡಿ ಲವ್ ಮಾಡ್ತಾರೆ, ಆದ್ರೆ ನಮ್ಮಂತ ಹುಡುಗರು ಲವ್ನ ರೇಂಜ್ ಅಲ್ಲಿ ಮಾಡ್ತೀವಿ.
ನಮಸ್ತೆ ಫ್ರೆಂಡ್ಸ್, ಯಾರು ನವಂಬರಲ್ಲಿ ಹುಟ್ಟಿರ್ತಾರೋ ಅವ್ರ ಅಪ್ಪ ಅಮ್ಮ ವ್ಯಾಲೆಂಟೈನ್ಸ್ ಡೇನ ಅದ್ದೂರಿಯಾಗಿ ಆಚರಣೆ ಮಾಡಿರ್ತಾರೆ. ನವಂಬರಲ್ಲಿ ಹುಟ್ಟಿರೋ ಆ ನಿಮ್ಮ ಫ್ರೆಂಡ್ನ ಬೇಗ ಬೇಗ ಟ್ಯಾಗ್ ಮಾಡಿ.
ಏನಪ್ಪ ಇಷ್ಟೊಂದು ಆಳ ಇದೆ, ಬಿದ್ಗಿದೋಗ್ಬಿಟ್ರಿ, ಏನ್ ಕತೆ?
ಏ ನೀವೇನ್ ತಲೆ ಕೆಡ್ಸ್ಕೊಬಿಡಿ, ಆರಾಮಾಗಿ ಈಜಾಡ್ರಿ. ಏನಾದ್ರು ಹೆಚ್ಚು ಕಮ್ಮಿ ಇದ್ರೆ ನಾನೇ ಎತ್ಕೊ ಬರ್ತೀನಿ. ಹಿಂಗೆ ಮೊನ್ನೆ ಒಂದು ಹುಡುಗ ಬಿದ್ದೋಗ್ಬಿಟ್ಟಿದ್ದ, ಅವ್ನು ನಾನೇ ಎತ್ಕೊ ಬಂದಿದ್ದು.
ಓ, ಹಂಗಾರೆ ನಾವು ಬಿದ್ದೋಗ್ಬಿಟ್ರೆ ಎತ್ಕೊ ಬರ್ತೀರಾ ಅಲ್ವಾ?
ಏ ಇಲ್ಲ ಇಲ್ಲ, ಅವ್ನು ಸತ್ತೋಗವನೆ ಅಂತ ಗೊತ್ತಾದ್ಮೇಲೆ ನಾನು ಎತ್ಕೊ ಬಂದಿದ್ದು. ಇಡೀ ದೇಶನೇ ದಿವಾಳಿಯಾಗಿ ಚಿಂತಾಜನಕ ಸ್ಥಿತಿಗೆ ಬಂದಿದೆ, ಮತ್ತೆ ಹ್ಯಾಪಿ ದಿವಾಳಿ ಅಂತ ಕಳಿಸ್ತೀರಾ? ಅದು ದಿವಾಳಿ ಅಲ್ಲ, ದೀಪಾವಳಿ. ಇನ್ನೊಂದ್ಸರಿ ಏನಾದ್ರೂ ದಿವಾಳಿ ಅಂತ ಕಳ್ಸಿದ್ರೆ ನಿಮ್ ಬಾಯಿಗೆ ಕೇಸರಿ ಬಾತೆ ಹಾಕ್ಬಿಡ್ತೀನಿ. ಬಿಟ್ಟೆ ಬಿಟ್ಟೆ.
ನೀವು ಔಷಧಬೇಕು ನೀವು. ಕಣ್ಣ ಮುಚ್ಚೆ ಕಾಡೆ ಗೂಡೆ ಉದ್ದಿನ ಮೂಟೆ ಮೂಳೆ ಹೋಯ್ತು ನಮ್ಮೆ ಅಕ್ಕಿ ನಿಮ್ಮೆ ಅಕ್ಕಿ ಬಿಟ್ಟೆ ಬಿಟ್ಟೆ.
ಏ ಬೀಳ್ಸ್ಬಿಟ್ಟಿಯಾ? ಹುಷಾರು.
ಓ ಓ ಬೇಡ ಬೇಡ.
ಇಲ್ಲಿ ನೋಡಿ, ಇದು ಇದು ನೋಡಿ ನೋಡು.
ನೀನ್ ಗೆದ್ದೆ ನೀನು.